Hi, ಇವತ್ತು ನಾನೊಂದು ಇವತ್ತು ಅಮ್ಮ ಮನೆಗಿಲ್ಲ. ಸೊ ನಾನು ಈಗ ಇವತ್ತು ನೈಟ್ ಮಿಗ್ಲಿ ಮಿಕ್ಕಿರುವಂಥ ರೈಸ್ ಇದೆ, ಆ ರೈಸಿಂದ ಒಂದು ಸೂಪರ್ ಸ್ಪೆಷಲ್ ಟಿಫನನ್ನು ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ಮಾಡೋಣ ಬನ್ನಿ. ಈಗ ನಾನು ಒಂದು ಪ್ಯಾನನ್ನು ತಗೊತಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಆಯಿಲನ್ನು ಹಾಕ್ಕೊತಾ ಇದ್ದೀನಿ. ಬೇಕು ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ಬಿಡ್ತಾ ಇದ್ದೀನಿ. ಟೊಮೆಟೊ ಹಾಕ್ಬಿಡೋಣ. ಮಿಕ್ಕಿರೋ ಅನ್ನಕ್ಕೆ ಈ ರೀತಿ ಒಗ್ಗರಣೆ ಹಾಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ನಾವು ಏನೇ ಏನಾದರೂ ಮಾಡ್ಕೋಬೇಕಂದ್ರೂ ಕೂಡ ಈಸಿಯಾಗಿ ಬೇಗ ಆಗುವಂಥ ಫುಡ್ಡು ಒಗ್ಗರಣೆಗೆ ಆಗೋಗುತ್ತೆ. ಸೊ ಬೇಗ ನಾವು ಈ ರೀತಿ ಮಾಡ್ಕೊಳ್ಬೋದು. ನೀವು ಒಂದ್ಸಾರಿ ಮನೇಲಿ ಟ್ರೈ ಮಾಡಿ. ಅನ್ನ ಮಿಕ್ಕಿದೆ ಅಂತ ಬಿಸಾಕೋಕೆ ಹೋಗ್ದಿರಾ ಈ ರೀತಿ ಒಗ್ಗರಣೆಗೆ ಮಾಡಿಕೊಂಡು ನಾವು ಮಾಡ್ಕೋಬೋದು. ಇಲ್ಲಾಂದ್ರೆ ನೀವು ಮೊಸರೇನಾದಿದ್ರೆ ಕರ್ಡ್ ರೈಸ್ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಬಿಸಿ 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 ಅನ್ನಕ್ಕಿಂತನೂ ತಣ್ಣಗಿರುವಂಥ ಅನ್ನ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ.
Next ಇದರಲ್ಲಿ ಸ್ವಲ್ಪ ಸಾಲ್ಟನ್ನು ಹಾಕೋಣ. ಮತ್ತು ಅನ್ನ ಹಾಕ್ಬಿಟ್ಟ ಮೇಲೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರಲ್ಲ, ಸಾಲ್ಟ್ ಜಾಸ್ತಿ ಇದ್ದಂಗೆ ಇರುತ್ತೆ. ನೋಡಿಕೊಂಡು ಸಾಲ್ಟನ್ನು ಹಾಕ್ಕೊಳ್ಳಿ. ಈಗ ಇದರಲ್ಲಿ ನಾನು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಅರಿಶಿನ ಪುಡಿಯನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಹಾಕೋಣ, ಕಲರು ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಹಾಕ್ಕೊತೀನಿ ನಾನು. ಈಗ ನಾನು ಕೊತ್ತಂಬರಿ ಮತ್ತು ಕ್ಯಾರೆಟ್ ಕ್ಯಾರೆಟ್ ತುಂಬ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಬಿಡ್ತಾ ಇದ್ದೀನಿ. ರೈಸ್ಗೆ ಇದೆಲ್ಲ ಹಾಕಿದ್ರೆ ಇನ್ನೂ ನೀವು ಬೇಕಾದರೆ ತರಕಾರಿ ಎಲ್ಲ ಹಾಕ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಒಗ್ಗರಣೆಗೆ ನಿಮಗೆ. ನಾನು ಸಿಂಪಲಾಗಿ ಇದು ಮಾತ್ರ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಪರವಾಗಿಲ್ಲ. ಕೊತ್ತಂಬರಿ ಮತ್ತು ಕ್ಯಾರೆಟ್ ಹಾಕೋದ್ರಿಂದ ನಮಗೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
Ma.
ಆಗ ನನ್ನ ಮಗ ಬಂದ್ಬಿಟ್ಟ, ಎತ್ಕೊಮ್ಮ ನನ್ನನ್ನು ಅಂತ. ಇವನ್ನ ಎತ್ಕೊಂಡು ನಾನು ಅಡುಗೆ ಮಾಡಬೇಕು. ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಅಂತ ಬಲೆ ತೀಟೆ ಇವನು.
Wina.
ಹ್ಞೂ, ನೀನೇ ತೀಟೆ, ಯಾರು ಅಲ್ಲ. ಹೋಗಿ ಆಡ್ಕೋ ಹೋಗಿ, ಯಾಕಿಲ್ಲಿ ನೀನು ಹೋಗಿ ಆಟ ಆಡ್ಕೊ. ಸೈಕಲ್ ಎತ್ಕೊಂಡು ಹೋಗಿದ್ದಾನೆ ಅಂತ ಹೇಳ್ತಾ ಇದ್ದಾನೆ. ಹೋಗಿ ಆಡ್ಕೋ ಹೋಗು, ನಡಿ. ಈಗ ಒಗ್ಗರಣೆ ರೆಡಿ ಆಯಿತು. ಇದರಲ್ಲಿ ನಾವು ರೈಸನ್ನು ಈ ರೀತಿ ಪುಡಿ ಪುಡಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಈ ರೀತಿ ಪುಡಿ ಪುಡಿಯಾಗಿ ಮಾಡ್ಕೋಬೇಕು ಮುಂದೆ. ಈಗ ಇದನ್ನು ಅದ್ರಲ್ಲಿ ಹಾಕ್ಬಿಡೋಣ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಹೋಗುತ್ತೆ.
ಈ ರೀತಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನನ್ನ ಒಗ್ಗರಣೆ ರೈಸ್ ರೆಡಿ. ನಿಮ್ಗೆ ಯಾವಾಗಾದ್ರೂ ಫಾಸ್ಟಾಗಿ ಆಗಬೇಕು, ಅನ್ನ ಮಿಕ್ಕೋಗಿದೆ ಅಂದಾಗ ಈ ಈ ರೆಸಿಪಿಯನ್ನು ನೀವು ಮಾಡಿಕೊಂಡ್ರೆ ನಿಮಗೆ ಕೆಲಸ ಕೂಡ <coughs> ಫಾಸ್ಟಾಗಿ ಆಗುತ್ತೆ, ಮತ್ತು ನೀವು ಟಿಫನ್ ಕೂಡ ರೆಡಿ ಆಗುತ್ತೆ. ಮತ್ತು ಇದನ್ನೇ ನೀವು ಮಧ್ಯಾಹ್ನ ಇಟ್ಕೊತೀರಿ ಅಂದರೆ ಚೆನ್ನಾಗಿರೋದಿಲ್ಲ, ಹೊರ್ಟೋಗ್ಬಿಡುತ್ತೆ. ಸೊ ಅವಾಗ ಅವಾಗ ಫಸ್ಟು ಇವಾಗ ಟಿಫನ್ ನಂಗೆ ಬೇಕು ಅಂದಾಗ ಮಾತ್ರ ಈ ರೀತಿ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಉಪ್ಪಿಟ್ಟು ಏನಾದರೂ ಮಾಡ್ಕೊಳ್ಳೋವಾಗ ಅದ್ರ ಜೊತೆಗೆ ಈ ರೈಸನ್ನು ಮಾಡಿಕೊಂಡ್ರೆ ಉಪ್ಪಿಟ್ಟು, ಚಪಾತಿ ಇದಕ್ಕೆಲ್ಲ ಈ ಅದ್ರ ಜೊತೆಗೆ ಈ ರೈಸ್ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನನಗಂತೂ ಉಪ್ಪಿಟ್ಟು ಚೆನ್ನಾಗಿರೋ ಇಷ್ಟ ಇಲ್ಲ, ಸೊ ಉಪ್ಪಿಟ್ಟು ಜೊತೆಗೆ ನಾನು ಇದನ್ನು ಮಾಡ್ಕೊಂಡು ತಿಂದ್ಬಿಡ್ತೀನಿ. ಬನ್ನಿ ತೋರಿಸ್ತೀನಿ ನನ್ನ ರೈಸ್ ಹೇಗಿದೆ ಅಂತ. ರೈಸ್ ತುಂಬ ಚೆನ್ನಾಗಿದೆಯಲ್ಲ, ಈಗ ನಾವು ಮಾಡಿ.
ఈ రాష్ట్రాన్ని పరిపాలించే ముఖ్యమంత్రి, ఈ దేశాన్ని పరిపాలించే ప్రధానమంత్రి కావాలని ప్రతి అధికారం ఉంది.
ಹ್ಞೂ ತುಂಬ ಟೇಸ್ಟಿಯಾಗಿದೆ, ತುಂಬ ಟೇಸ್ಟಿಯಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
కానీ ఆ అధికారం రాజ్యాంగం ఎందుకు? కొడుకు తప్పు చేస్తే దండి.
ಬಾಯ್ ಬಾಯ್.